ಸೊ ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ರು ಹೇಗಿದ್ದೀರಾ? I hope ಎಲ್ರು ಆರಾಮಾಗಿದ್ದೀರಾ ಅನ್ಕೊಂಡಿದೀನಿ. ಸೊ ತುಂಬಾ ದಿನಗಳಿಂದ ಇನ್ಸ್ಟಾಗ್ರಾಮ್ ಅಲ್ಲಿ ನೀವೆಲ್ರು ಕೇಳ್ತಾನೆ ಇದ್ರಿ, online dress collection ಬಗ್ಗೆ ಆ, ಹೇಳಿ, ಪ್ರೈಸ್ ಎಷ್ಟು ಅಂತ ಹೇಳಿ ಅಂತ. ಬಟ್ ನನ್ಗೆ ಆ, ಈ ನಡುವೆ ಸ್ವಲ್ಪ ಟೈಮ್ ಸಿಕ್ಕಿರ್ಲಿಲ್ಲ. ಸೊ ಹಾಗಾಗಿ ವಿಡಿಯೋನ ಅಪ್ಲೋಡ್ ಮಾಡಕ್ಕಾಗಿರ್ಲಿಲ್ಲ. ಇವತ್ತು ಅದ್ರದ್ದು ಕಂಪ್ಲೀಟ್ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಅಲ್ಲಿ ನಾನು ಆನ್ಲೈನ್ ಅಲ್ಲಿ ತಗೊಂಡಿರುವಂತಹ ಒಂದಷ್ಟು dress ಕಲೆಕ್ಷನ್ ಬಗ್ಗೆ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಹಾಗೇನೆ ಅದನ್ನ ವೇರ್ ಮಾಡಿ ಕೂಡ ತೋರಿಸ್ತೀನಿ. ಆ, ನಿಮ್ಗೆ ಯಾವ್ದಾದ್ರು dress ಬೇಕು ಅಂತ ಅಂದ್ರೆ ನನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇರುತ್ತೆ, ಡೈರೆಕ್ಟ್ ಆಗಿ ಹೋಗಿ ಲಿಂಕ್ ನ ಕ್ಲಿಕ್ ಮಾಡಿ ನೀವು ತಗೊಳ್ಬೋದು. ಹಾಗೇನೆ ಅದರ ಪ್ರತಿಯೊಂದು ಡ್ರೆಸ್ದು ಅಮೌಂಟ್ ಎಷ್ಟಿದೆ, ಪ್ರೈಸ್ ಎಷ್ಟಿದೆ, ಮತ್ತೆ dress ಕ್ವಾಲಿಟಿ ಹೇಗಿದೆ, ಪ್ರತಿಯೊಂದನ್ನು ಈ ಒಂದು ಬ್ಲಾಗ್ ಅಲ್ಲಿ ನಾನ್ ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಯಾರಾದ್ರೂ ಹೊಸಬ್ರು ಚಾನೆಲ್ ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದ್ರೆ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಇನ್ನೊಂದು ಏನಪ್ಪಾ ಅಂತ ಅಂದ್ರೆ, ಆ ನಾನು ಯಾವ್ದು dress ಪ್ರಮೋಷನ್ ಮಾಡ್ತಾ ಇಲ್ಲ. ಪರ್ಸನಲ್ ಆಗಿ ನನ್ನ ತುಂಬಾ ಜನ ಕೇಳಿದೀರಾ. ಸೊ ಹಾಗಾಗಿ ನಾನು ಆ ಈ dress ಏನ್ ತಗೊಂಡಿದೀನಿ ಅದ್ರ ಬಗ್ಗೆ ನಿಮ್ಗೆ ಹೇಳೋಣ ಅಂತ ಅನ್ಬಿಟ್ಟು ಈ ವಿಡಿಯೋನ ಮಾಡ್ತಾ ಇದೀನಿ. ಫಸ್ಟ್ ಯಾವ್ದೆಲ್ಲ dress ಇದೆ ಅಂತ ನೋಡ್ಕೊಂಡ್ ಬಂದ್ಬಿಡೋಣ. ಇಷ್ಟು ನೋಡಿ, ಇಷ್ಟು dress ಇದೆ, ಐದು ಡ್ರೆಸ್ಗಳಿದೆ. ಸೊ ಒಂದೊಂದು ತುಂಬಾನೇ ಚೆನ್ನಾಗಿದೆ, ನಿಮ್ಮೆಲ್ರಿಗೂ ತುಂಬಾನೇ ಇಷ್ಟ ಆಗತ್ತೆ. ಅದ್ರಲ್ಲೂ ಸಮ್ಮರ್ಗಂತೂ ಆ ತುಂಬಾನೇ ಆ, ಒಳ್ಳೆ ಡ್ರೆಸ್ಸಸ್ ಅಂತಾನೆ ಹೇಳ್ಬೋದು. ಸಮ್ಮರ್ ಕಲೆಕ್ಷನ್ಸ್ ಅಂತೂ ಸಕ್ಕದಾಗಿದೆ ಇದು. ಆ ಪ್ರತಿಯೊಂದು dress ಕ್ವಾಲಿಟಿ ಅಂತೂ ಟೆನ್ ಔಟ್ ಆಫ್ ಟೆನ್ ಅಷ್ಟು ಚೆನ್ನಾಗಿದೆ ಬಟ್ಟೆಗಳು. ಸೊ ಇದಿಷ್ಟು ಐದು ಡ್ರೆಸ್ಗಳಿದೆ ಅಲ್ಲ ನೋಡಿ. ಈ ಐದು ಡ್ರೆಸ್ಗಳನ್ನು ನಾನು ವೇರ್ ಮಾಡಿ ನಿಮ್ಗೆ ತೋರಿಸ್ತೀನಿ. ಆ dress ಹೇಗಿದೆ, ಏನು ಎತ್ತ ಅನ್ನೋ ಕಂಪ್ಲೀಟ್ ಡೀಟೇಲ್ಸ್ ನ ನಾನು ನಿಮ್ಗೆ ಕೊಡ್ತೀನಿ. So one by one dress ಹೇಗಿದೆ ಅಂತ ನೋಡೋಣ. ಫಸ್ಟ್ dress ನ ವೇರ್ ಮಾಡಿ ಹೇಗಿದೆ ಅಂತ ತೋರಿಸ್ತೀನಿ. ಅದಕ್ಕೂ ಮೊದಲು dress ನ ತೋರಿಸ್ಬಿಡ್ತೀನಿ. ನೋಡ್ತಾ ಇರ್ಬೋದು ನೀವು, ಬ್ಲೂ ಮತ್ತೆ ವೈಟ್ ಕಲರ್ ತುಂಬಾನೇ ಚೆನ್ನಾಗಿದೆ ಇದು dress. ತುಂಬಾ ಕಂಫರ್ಟಬಲ್ dress ಅಂತ ಹೇಳ್ಬೋದು. ನೋಡಿ, ತುಂಬಾನೇ ಫ್ರೀ ಅಂದ್ರೆ ಫ್ರೀ, ತುಂಬಾ ಫ್ರೀ ಆಗಿದೆ ಇದು. ನಿಮ್ಗೆ ಏನು ಅನ್ಕಂಫರ್ಟಬಲ್ ಫೀಲ್ ಆಗಲ್ಲ. ನೀವ್ ಯಾವ್ದಾದ್ರು, ನಾನು ಇವಾಗ ತೋರ್ಸೋ ಎಲ್ಲಾ dress ಅಷ್ಟೇ ತುಂಬಾನೇ ಕಡಿಮೆ ಬೆಲೆಗೆ ಇವತ್ತು ನಾನ್ ನಿಮ್ಗೆ ಡ್ರೆಸ್ಗಳನ್ನ ತೋರಿಸ್ತಾ ಇದ್ದೀನಿ. ನನ್ನ ಉದ್ದೇಶ ಇಷ್ಟೇ. ಸೊ ತುಂಬಾ ಜನಕ್ಕೆ ಏನು ಅಂತ ಅಂದ್ರೆ, ಆನ್ಲೈನ್ ಅಲ್ಲಿ ನಾವೇನಾದ್ರೂ ಪರ್ಚೇಸ್ ಮಾಡ್ತೀವಿ ಅಂತ ಅಂದ್ರೆ dress ಹೇಗಿರುತ್ತೋ, ಕ್ವಾಲಿಟಿ ಹೇಗಿರುತ್ತೋ, ತಗೊಂಡ್ಮೇಲೆ ರಿಟರ್ನ್ ಮಾಡಕ್ಕಾಗುತ್ತೋ ಇಲ್ವೋ ಅನ್ನೋ ತುಂಬಾನೇ ಡೌಟ್ಸ್ ಇರತ್ತೆ ಅಲ್ವಾ? ಸೊ ಹಾಗಾಗಿ ನಾನ್ ತಗೊಂಡಿರೋ ಒಂದಷ್ಟು dress ನ ನಿಮ್ಗೆ ತೋರ್ಸಿದ್ರೆ ನೀವು ತಗೊಳೋದಕ್ಕೆ ಹೆಲ್ಪ್ ಆಗತ್ತೆ ಅನ್ನೋ ಕಾರಣಕ್ಕೆ ನಾನ್ ತೋರಿಸ್ತಾ ಇದ್ದೀನಿ ಅಷ್ಟೇ. ನೋಡ್ತಾ ಇರ್ಬೋದು ಈ dress ಹೇಗಿದೆ ಅಂತ. ಮತ್ತೆ ಕ್ವಾಲಿಟಿನೂ ಅಷ್ಟೇ ತುಂಬಾನೇ ಚೆನ್ನಾಗಿದೆ ಈ dress.
ಆ, ನಿಮ್ಗೆ ಶೋಲ್ಡರ್ ಬಂದ್ಬಿಟ್ಟು ಸ್ಲೀವ್ಲೆಸ್ ಬರುತ್ತೆ ಇದು. ನೋಡಿ, ಈ ತರ ಬರುತ್ತೆ. ಹಾಗೇನೆ ಇಲ್ಲಿ ನಿಮ್ಗೆ ಯಾವ್ದೇ ರೀತಿ ಎಲಾಸ್ಟಿಕ್ ಇರೋದಿಲ್ಲ ಈ dress ಅಲ್ಲಿ. ನೀವು ಬೇಕು ಅಂತ ಅಂದ್ರೆ ನೀವು ಬೆಲ್ಟ್ ನ ಆ, ಹಾಕೊಳ್ಬೋದು. ಸೊ ಇದು ಹೇಗ್ ಕಾಣತ್ತೆ ಅಂತ ಫಸ್ಟ್ ನೋಡ್ಕೊಂಡ್ ಬಂದ್ಬಿಡೋಣ.
ಸೊ ಈ dress ಅನ್ನ ಹಾಕೊಂಡವಾಗ ವಾಯ್ಸ್ ಕೊಡೋದು ಮರ್ತೋಗ್ಬಿಟ್ಟಿತ್ತು, ದಯವಿಟ್ಟು ಕ್ಷಮಿಸಿ. ಯಾಕಂತಂದ್ರೆ ನಾನು ಮೈಕ್ ಹಾಕೊಳ್ದೆ ಇರೋ ಕಾರಣ ನನ್ಗೆ ವಾಯ್ಸು ಅಷ್ಟಾಗಿ ಕ್ಯಾಪ್ಚರ್ ಆಗಿರ್ಲಿಲ್ಲ. ಸೊ ಹಾಗಾಗಿ ವಾಯ್ಸ್ ಕೊಡ್ತಾ ಇದ್ದೀನಿ. ಈ dress ತುಂಬಾನೇ ಕಂಫರ್ಟಬಲ್ ಆಗಿದೆ, ತುಂಬಾನೇ ಚೆನ್ನಾಗಿದೆ ಕೂಡ. ನೀವು ನೋಡ್ತಾ ಇದ್ದೀರಾ dress ಹೇಗಿದೆ ಅಂತ. ಆ, ಆರಾಮಾಗಿ ಯಾರ್ ಬೇಕಿದ್ರು ವೇರ್ ಮಾಡ್ಬೋದು. ಇದು ತುಂಬಾನೇ ಚೆನ್ನಾಗಿದೆ. ಹಾಗೆ ನಿಮ್ಗೆ ಏನಾದ್ರು ಬೆಲ್ಟ್ ಬೇಡ ಅಂದ್ರೆ ನೀವು ತೆಗಿಬೋದು. ಆ, ನೀವೇನಾದ್ರೂ ಕನ್ಸೀವ್ ಆಗಿ ಪ್ರೆಗ್ನೆಂಟ್ ಇದ್ದೀರಾ ಅಂತ ಅಂದ್ರೆ ಈ dress ತುಂಬಾನೇ ಚೆನ್ನಾಗಿ ಸೂಟ್ ಆಗತ್ತೆ. ಯಾಕಂದ್ರೆ ತುಂಬಾ ಕಂಫರ್ಟಬಲ್ ಆಗಿರೋದ್ರಿಂದ ಯಾರ್ ಬೇಕಿದ್ರು ವೇರ್ ಮಾಡ್ಬೋದು. ಆ, ನಿಮ್ಗೆ ಬೆಲ್ಟ್ ಬೇಕು ಅಂದ್ರೆ ನೀವು ಬೆಲ್ಟ್ ಅನ್ನ ಹಾಕೊಳ್ಳಿ, ಇಲ್ಲ ಅಂತ ಅಂದ್ರೆ ನೀವು ತೆಗಿಬೋದು. ಸೊ ಈ dress ನಿಮ್ಗೆ ಏನಾದ್ರೂ ಇಷ್ಟ ಆದ್ರೆ ನೀವು ಇದನ್ನ ತಗೋಬಹುದು. ಈ dress ಹೇಗಿದೆ ಅಂತ ನಾನು ಇವಾಗ ವೇರ್ ಮಾಡಿ ಕೂಡ ತೋರ್ಸಿದೀನಿ. ಹಾಗೆ ಇದಕ್ಕೆ ನಾನ್ ಕೊಟ್ಟಿರುವಂತಹ ಅಮೌಂಟ್ ಬಂದು two ninety nine rupees. But ಇವಾಗ ಇದ್ರ ಪ್ರೈಸ್ ಎಷ್ಟಿದೆ ಅಂತ ನನಗ್ ಗೊತ್ತಿಲ್ಲ. ನಾನ್ ತಗೊಂಡಿರೋದು ಸಿಕ್ಸ್ ಮಂತ್ ಬ್ಯಾಕ್. ಸೊ ಹಾಗಾಗಿ ಇವಾಗ ಅಮೌಂಟ್ ಇನ್ನೂ ಕಡಿಮೆನೆ ಇರತ್ತೆ. ನೀವ್ ಒಂದ್ಸಲ ಚೆಕ್ ಮಾಡ್ಕೊಂಡು ಈ dress ನ ತಗೊಳ್ಳಿ. Dress dress quality ಅಂತೂ ತುಂಬಾನೇ ಚೆನ್ನಾಗಿದೆ ಅಂಡ್ ಶೋಲ್ಡರು ಎಲ್ಲಾನು ಚೆನ್ನಾಗಿದೆ. ಇಷ್ಟ ಇದ್ರೆ ತಗೊಳ್ಳಿ.
Second dress. So green colour ಅಲ್ಲಿ ನಾನ್ ತಗೊಂಡಿರೋದು ಈ dress. ಈ dress ಅಲ್ಲಿ ನಿಮ್ಗೆ ಏನಪ್ಪಾ ಅಂತ ಅಂದ್ರೆ ತುಂಬಾನೇ ಕಲರ್ಸ್ ಅವೈಲೇಬಲ್ ಇದೆ. ಆ, ಸಾಕಷ್ಟು ಕಲರ್ಸ್ ಇದೆ ಇದರಲ್ಲಿ. ಪಿಂಕ್ ಇದೆ, ಹಾಗೇನೆ ರೆಡ್ ಇದೆ, ಗ್ರೀನ್ ಇದೆ ಅಂಡ್ ಬ್ಲಾಕ್ ಕೂಡ ಇದೆ. ಬ್ಲಾಕ್ ಇಷ್ಟ ಪಡೋರು ಬ್ಲಾಕ್ ತಗೊಳ್ಬೋದು. ಹಾಗೇನೆ ಕ- ಇದು ತುಂಬಾ ಚೆನ್ನಾಗಿದೆ. ಶೋಲ್ಡರ್ ಅಷ್ಟೇ ಬಫ್ ತರ ಇದೆ, ನೋಡ್ತಾ ಇರ್ಬೋದು ನೀವು. ನೋಡಿ, ಈ ತರ ಇದೆ ಶೋಲ್ಡರ್. ಅಂಡ್ ಇಲ್ಲಿ ನಿಮ್ಗೆ ಎಲಾಸ್ಟಿಕ್ ನ ಕೊಟ್ಟಿರೋದ್ರಿಂದ ನೀವು ಈಸಿಯಾಗಿ ಇದನ್ನ ಹಾಕೊಳ್ಬೋದು, ಯಾವುದೇ ರೀತಿ ತೊಂದರೆ ಇರೋದಿಲ್ಲ. ಈಸಿಯಾಗಿ ಎಲ್ಲರಿಗೂ ಹಿಡಿಯುತ್ತೆ ಈ dress. ಮತ್ತೆ ಇನ್ನೊಂದು ಅಡ್ವಾಂಟೇಜ್ ಏನು ಈ dress ಅಲ್ಲಿ ಅಂದ್ರೆ ನಿಮ್ಗೆ ಇಲ್ಲಿ ಎಲಾಸ್ಟಿಕ್ ಇದೆ. ಸೊ ಈ ಎಲಾಸ್ಟಿಕ್ ಇರೋದ್ರಿಂದ ನೀವು ಎಷ್ಟೇ ದಪ್ಪ ಇದ್ರೂನು ಎಷ್ಟೇ ಸಣ್ಣಗಿದ್ರೂನು ನಿಮ್ಗೆ ಇದು ಫಿಟ್ ಆಗತ್ತೆ. ಸೊ ನಾನ್ ತಗೊಂಡಿರೋ ಇಲ್ಲಿರೋ ಎಲ್ಲಾ ಡ್ರೆಸ್ಸಸ್, ನಾನಿವತ್ತು ತೋರಿಸ್ತಾ ಇರೋ ಎಲ್ಲಾ ಡ್ರೆಸ್ಸಸ್ ಕೂಡ ಎಂ ಸೈಜ್, ಮೀಡಿಯಂ ಸೈಜ್ ಅಲ್ಲೇ ತಗೊಂಡಿರೋದು. ಯಾಕಂದ್ರೆ ನಂದು ನನಗೆ ಎಲ್ಲಾನು ಅಷ್ಟೇ, dress ಆಗ್ಲಿ ಕುರ್ತಾ ಆಗ್ಲಿ ಈ ತರ ಡ್ರೆಸ್ಸಸ್ ಆಗ್ಲಿ ಮೀಡಿಯಂ ಸೈಜ್ ಆಗೋದು. ಸೊ ಹಾಗಾಗಿ ಮೀಡಿಯಂ ಸೈಜ್ ತಗೊಂಡಿದ್ದೀನಿ. ನೋಡ್ತಾ ಇರ್ಬೋದು ನೀವು ಇದು ಹೇಗಿದೆ ಅಂತ. ಎಲಾಸ್ಟಿಕ್ ಇದೆ ಇಲ್ಲಿ. ಹಾಗೇನೆ dress ಅಷ್ಟೇ ತುಂಬಾನೇ ಚೆನ್ನಾಗಿದೆ ನೋಡಿ. ಸೊ ಇದನ್ನ ವೇರ್ ಮಾಡಿ ನೋಡೋಣ ಹೇಗ್ ಕಾಣಿಸುತ್ತೆ ಅಂತ.
ಈ dress ಕೂಡ ಅಷ್ಟೇ ತುಂಬಾನೇ ಇಷ್ಟ ನನ್ಗೆ. ಯಾಕೆ ಅಂತ ಅಂದ್ರೆ ಶೋಲ್ಡರ್ ಅಲ್ಲಿ ನಿಮ್ಗೆ ಬಫ್ ಇದೆ, ಮತ್ತೆ ನಿಮ್ಗೆ ಎಲಾಸ್ಟಿಕ್ ಕೂಡ ಇದೆ. ಎಷ್ಟೇ ಸೈಜ್ ಇದ್ರು ಕೂಡ ನೀವು ಹಾಕೊಳ್ಬಹುದು. ಹಾಗೇನೆ ನಾನ್ ತಗೊಂಡಿರೋ ಎಲ್ಲಾ dress ಕೂಡ ಎಂ ಸೈಜ್ ಅಲ್ಲಿ ತಗೊಂಡಿರೋದು. ನನ್ಗೆ ಎಂ ಸೈಜ್ ಕರೆಕ್ಟ್ ಆಗಿ ಫಿಟ್ ಆಗೋದ್ರಿಂದ ನಾನು ಎಲ್ಲಾನು ಎಂ ಅಲ್ಲೇ ತಗೋತೀನಿ. ಎಂ ಅಲ್ಲಿ ತಗೊಳೋದ್ರಿಂದ ಆಲ್ಟ್ರೇಷನ್ ಮಾಡಿಸೋ ಅವಶ್ಯಕತೆ ಇರಲ್ಲ. ಸೊ ಹಾಗಾಗಿ ಇದು ಕೂಡ ಅಷ್ಟೇ ತುಂಬಾನೇ ಕಂಫರ್ಟಬಲ್ ಆಗಿದೆ. ಹಾಗೇನೆ ಇವೆಲ್ಲ summer dress ಗಳಾಗಿರೋದ್ರಿಂದ ಆಲ್ಮೋಸ್ಟ್ ಇದೇ ರೀತಿನೇ ಬರ್ತವೆ ಡ್ರೆಸ್ಗಳು. ನಿಮ್ಗೆ ನೆಕ್ ನೋಡ್ತಾ ಇರ್ಬೋದು ನೀವು ಯಾವ ತರ ಇದೆ ಅಂತ ಡಿಸೈನು. ಹಾಗೇನೆ ನಿಮ್ಗೆ ಆ ಇದ್ರಲ್ಲಿ ಎಲಾಸ್ಟಿಕ್ ಇರೋದ್ರಿಂದ ನೀವು ಎಷ್ಟೇ ದಪ್ಪ ಇದ್ರೂನು ಅಥವಾ ಎಷ್ಟೇ ಸಣ್ಣಗಿದ್ರೂನು ಕೂಡ ನಿಮ್ಗೆ ಇದು ಕರೆಕ್ಟ್ ಆಗಿ ಫಿಟ್ ಆಗತ್ತೆ. ಆರಾಮಾಗಿ ಯಾರ್ ಬೇಕಿದ್ರೂನು ಇದನ್ನ ವೇರ್ ಮಾಡ್ಬೋದು. ಸೊ ಹಾಗಾಗಿ ನಾನು ಇದನ್ನ ತೋರ್ಸಿದೀನಿ. ನಿಮ್ಗೆ ಶೋಲ್ಡರು ಮತ್ತೆ ನೆಕ್ ಎಲ್ಲ ತುಂಬಾನೇ ಇಷ್ಟ ಆಗಿದೆ ಅಂತ ನಾನು ಅನ್ಕೊಂಡಿದೀನಿ. ಹಾಗೇನೆ dress ಕೂಡ ಅಷ್ಟೇ ತುಂಬಾನೇ ಕಲರ್ಸ್ ಅವೈಲಬಲ್ ಇದೆ ಇದ್ರಲ್ಲಿ. ಬ್ಲಾಕ್ ಆಗಿರ್ಬೋದು, ಪಿಂಕ್ ಆಗಿರ್ಬೋದು, ಹಾಗೇನೆ ಇದು ನಾನ್ ತಗೊಂಡಿರುವಂತಹ ಗ್ರೀನ್ ಆಗಿರ್ಬೋದು, ಎಲ್ಲಾನು ಅಷ್ಟೇ ತುಂಬಾ ಕಲರ್ಸ್ ಅವೈಲಬಲ್ ಇದೆ. ನಿಮ್ಗೆ ಯಾವ್ದಾದ್ರು ಕಲರ್ ಬೇಕಾದ್ರೆ ನೀವು ಪರ್ಚೇಸ್ ಮಾಡ್ಬೋದು. ಇದಕ್ಕೆ ನಾನ್ ಕೊಟ್ಟಿರುವಂತಹ ಅಮೌಂಟ್ ಬಂದ್ಬಿಟ್ಟು ತ್ರೀ ಫಿಫ್ಟಿ ನೈನ್ ರುಪೀಸ್ ನಾನ್ ತಗೊಂಡವಾಗ ಕೊಟ್ಟಿರುವಂತಹ ಅಮೌಂಟ್.
ನನ್ನ ಫೇವ್ರೆಟ್ ಕಲರ್ ಬ್ಲ್ಯಾಕ್, ನಿಮ್ಗೆ ಗೊತ್ತಿರತ್ತೆ. ನನ್ಗೆ ಯಾವಾಗ್ಲೂ ಅಷ್ಟೇ ಬ್ಲ್ಯಾಕ್ ಅಂದ್ರೆ ತುಂಬಾ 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 ಇಷ್ಟ. ಸೊ ಆಲ್ವೇಸ್ ನಾನ್ ಯಾವ್ದಾದ್ರು ತಗೊಳ್ತಾ ಇದ್ದೀನಿ ಅಂತ ಅಂದ್ರೆ ಅದು ಬ್ಲ್ಯಾಕ್ ಕಲರ್ ಅಲ್ಲೇ ತಗೋತೀನಿ ಅತಿ ಹೆಚ್ಚಾಗಿ. ಬಟ್ ಈ dress ಇದೆ ಅಲ್ಲ, ಈ dress ಇದು ಶೋಲ್ಡರ್ ನನ್ಗೆ ತುಂಬಾ ಇಷ್ಟ. ಸೊ ನೋಡ್ತಾ ಇರ್ಬೋದು ನೀವು. ಈ dress ನ ನೀವು ಆಲ್ರೆಡಿ ನೋಡಿರ್ತೀರಾ, ತುಂಬಾ ಜನ ಹಾಕಿದ್ದಾರೆ ಈ ತರ dress. ನೋಡಿ ಹೇಗಿದೆ ಅಂತ. ಆ, ಮತ್ತೆ ಇದು ಬಂದ್ಬಿಟ್ಟು ನಿಮ್ಗೆ ಕಾಟನ್ ಅಲ್ಲ, ಇದು ಒಂಥರ ಬೇರೆ ರೀತಿ, ಒಂಥರ ನೆಟ್ ತರ ಹೊರಗಡೆಯಿಂದ ನಿಮ್ಗೆ. ಅಂಡ್ ಒಳಗಡೆ ನಿಮ್ಗೆ ಇದಕ್ಕೆ ಲೈನಿಂಗ್ ಕೂಡ ಕೊಟ್ಟಿದ್ದಾರೆ ನೋಡಿ. ಈ ತರ ಬಟ್ಟೆ ಕೂಡ ಇದೆ, ದಪ್ಪ ಇದೆ ಇದು. ಸೊ ನಿಮ್ಗೇನು ಆ, ಏನ್ ಅನ್ಸಲ್ಲ, ಆ ತರ ಏನ್ ಅನ್ಸಲ್ಲ. ನೀವ್ ಇದನ್ನ ಹಾಕೊಂಡ್ರೆ ಆ, ಒಂಥರ ಅನ್ಕಂಫರ್ಟಬಲ್ ಈ ತರ ಎಲ್ಲ ಏನು ಅನ್ಸಲ್ಲ, ಫ್ರೀ ಆಗಿರತ್ತೆ. ಸೊ ನೋಡಿ, ಇದಕ್ಕೆ ಶೋಲ್ಡರ್ ಎಷ್ಟ್ ಚೆನ್ನಾಗಿದೆ ಅಂತ. ಫ್ರಂಟ್ ತುಂಬಾನೇ ಇಷ್ಟ ಆಯ್ತು ನನ್ಗೆ. ನೋಡ್ಬೋದು ನೀವು ಹೇಗಿದೆ ಅಂತ. ಮತ್ತೆ ಇದಕ್ಕೆ ಇನ್ನೊಂದು ಏನಪ್ಪಾ ನಿಮ್ಗೆ ಅಡ್ವಾಂಟೇಜ್ ಏನು, ಆ ಮತ್ತೆ ಇದ್ರಲ್ಲಿ ಏನು ಹೇಳ್ಬೋದು ಅಂತ ಅಂದ್ರೆ, ನಿಮ್ಗೆ ಇಲ್ಲಿ ಸೈಡ್ ಅಂದ್ರೆ ಈ ಸೈಡ್ ಶೋಲ್ಡರ್ ಅಲ್ಲಿ ನೋಡಿ ಜಿಪ್ ಕೊಟ್ಟಿದ್ದಾರೆ ನೋಡಿ, ಜಿಪ್ ಇದೆ. ಸೊ ಜಿಪ್ ಇರೋದ್ರಿಂದ ನಿಮ್ಗೆ ಏನಾದ್ರೂ ಅಕಸ್ಮಾತ್ ನಿಮ್ಗೆ ಆ, ಇಲ್ಲಿ ಹಾಕೋಬೇಕಾದ್ರೆ ಟೈಟ್ ಆಯ್ತು ಅಂತ ಅನ್ಸಿದ್ರೆ ಈ ಜಿಪ್ ನ ಓಪನ್ ಮಾಡಿ ನೀವು ನಂತರ ಇದನ್ನ ಕ್ಲೋಸ್ ಮಾಡ್ಕೊಂಡ್ರೆ ಈಸಿಯಾಗಿ ಹಾಕೋಬಹುದು. ಅಂಡ್ ಚೆನ್ನಾಗಿದೆ ಕೂಡ dress, ತುಂಬಾ ದಪ್ಪ ಇದೆ ಈ dress. ಸೊ ನಾನ್ ಕೊಟ್ಟಿರೋ ಅಮೌಂಟ್ಗೆ ಇದು ಫಸ್ಟ್ ಕ್ಲಾಸ್ ಆಗಿದೆ. ಟೆನ್ ಔಟ್ ಆಫ್ ಟೆನ್ ಕೊಡ್ಬೋದು ಈ ಡ್ರೆಸ್ಗೆ. ಸೊ ಇದನ್ನ ವೇರ್ ಮಾಡಿ ತೋರಿಸ್ತೀನಿ.
ಸೊ ಇದು ಬ್ಲಾಕ್ ಕಲರ್ dress ನೀವು ನೋಡ್ತಾ ಇರ್ಬೋದು ಹೇಗಿದೆ ಅಂತ. ಸೊ ತುಂಬಾ ಚೆನ್ನಾಗಿದೆ ಇದು dress, ನನ್ಗಂತೂ ತುಂಬಾನೇ ಇಷ್ಟ. ಮತ್ತೆ ಇಲ್ಲಿ ನಿಮ್ಗೆ ಜಿಪ್ ಕೊಟ್ಟಿರೋದ್ರಿಂದ ಆರಾಮಾಗಿ ಹಾಕೊಳ್ಬೋದು. ಹಾಗೆ ಇದು ಸ್ವಲ್ಪ ಫ್ರೀ ಆಗಿದೆ, ಮತ್ತೆ ಇದಕ್ಕೆ ಅಮೌಂಟ್ ಸ್ವಲ್ಪ ಜಾಸ್ತಿ ಇದೆ ಅಷ್ಟೇನೆ. ಸೊ ಇವಾಗ ನಾನು ಇದಕ್ಕೆ ಬೆಲ್ಟ್ ಕೂಡ ಹಾಕಿ ತೋರಿಸ್ತೀನಿ ನೋಡಿ. ಬೆಲ್ಟ್ ಹಾಕೋದ್ರಿಂದ ಎಷ್ಟ್ ಚೆನ್ನಾಗ್ ಕಾಣಿಸುತ್ತೆ ಅಂತ. ತುಂಬಾನೇ ಆರಾಮಾಗಿ ಫ್ರೀಯಾಗಿ ಕುತ್ಕೊಳ್ಳುತ್ತೆ. ನಮ್ಮ ಆ, ಒಂದು ಏನ್ ಹೇಳ್ತಾರೆ, ಆ ಈ ಕಡೆ ತುಂಬಾ ದಪ್ಪ ಇದೀವಿ ಅಂತ ಏನಾದ್ರೂ ನಿಮ್ಗೆ ಏನಾದ್ರೂ ಫೀಲ್ ಆದ್ರೆ ನೀವು ಈ ತರ ಹಾಕೋಬಹುದು. ಬೆಲ್ಟ್ ಹಾಕೊಂಡ್ರೆ ನಿಮ್ಗೆ ಆರಾಮಾಗತ್ತೆ. ಸೊ ಇದ್ರದ್ದು ಅಮೌಂಟ್ ಬಂದು ಫೈವ್ ಹಂಡ್ರೆಡ್ ರುಪೀಸು. ನಾನು I think five twenty rupees ಏನೋ ಕೊಟ್ಟಿದ್ದು. ಅಂಡ್ ಇದ್ರಲ್ಲಿ ನಿಮ್ಗೆ ತುಂಬಾ ಕಲರ್ಸ್ ಇದೆ, ಬ್ಲಾಕ್ ಇದೆ, ವೈಟ್ ಇದೆ, ಗ್ರೀನ್ ಇದೆ, ಯೆಲ್ಲೋ ಇದೆ, ಪಿಂಕ್ ಇದೆ. ಸೊ ನಿಮ್ಗೆ ಯಾವ ಕಲರ್ ಬೇಕು ಎಲ್ಲಾ ಕಲರು ಅವೈಲಬಲ್ ಇದೆ. ನನಗೆ ಇದ್ರಲ್ಲಿ ವೈಟ್ ಮತ್ತೆ ಬ್ಲಾಕ್ ತುಂಬಾ ಇಷ್ಟ ಆಯ್ತು. ಅದ್ ಬಿಟ್ರೆ ರೆಡ್ ಸ್ವಲ್ಪ ಚೆನ್ನಾಗಿದೆ. ಸೊ ನೀವ್ ಯಾವ್ದ್ ಬೇಕಿದ್ರು ಪರ್ಚೇಸ್ ಮಾಡ್ಬೋದು. ಈ dress ತುಂಬಾ ಚೆನ್ನಾಗಿದೆ. ಸೊ ನಿಮ್ಗೆ ಇಷ್ಟ ಇದ್ರೆ ನೀವು ತಗೋಬಹುದು. ಇದು ಕೂಡ ಮೀಡಿಯಂ ಸೈಜ್. ಸೊ ಈ dress ಬಂದು ಆಮ್, ನನಗೆ ಇಲ್ಲಿರೋ ಎಲ್ಲಾ ಡ್ರೆಸ್ಗಳಲ್ಲೂ ತುಂಬಾ ಇಷ್ಟ ಆಗಿದ್ದು ಇದು ಮತ್ತೆ ಬ್ಲಾಕ್ dress. ಯಾಕೆಂದ್ರೆ ಒಂಥರ ತುಂಬಾನೇ ಫ್ರೀ ಆಗಿ ಆ, ಒಂಥರ ಫ್ರೀ ಅನ್ಸುತ್ತೆ, ಹಾಗೇನೆ ತುಂಬಾ ಕಂಫರ್ಟಬಲ್ ಆಗಿ ಆ, ಇದೆ ಈ dress. ಸೊ ಹಾಗಾಗಿ ಅಂಡ್ ಪ್ರತಿಯೊಂದು ಡ್ರೆಸ್ಸಸ್ ಕೂಡ ಶೋಲ್ಡರ್ ಡಿಫ್ರೆಂಟ್ ಡಿಫ್ರೆಂಟ್ ಇದೆ. ಹಾಗೇನೆ ತುಂಬಾ ಜನಕ್ಕೆ ಇದು ಈ dress ಇಷ್ಟ ಆಗತ್ತೆ. ಈ ತರ ಕಲರ್ ಅಲ್ಲಿ ಈ ತುಂಬಾ ಡಿಸೈನ್ ಡ್ರೆಸ್ ಗಳಿದೆ, ನೀವು ಕನ್ಫ್ಯೂಸ್ ಆಗೋದಕ್ಕೆ ಹೋಗ್ಬೇಡಿ. ಇದು ಬೇರೆ ತರ ಶೋಲ್ಡರ್ ಇರುವಂತಹ dress, ಇತ್ತೀಚೆಗೆ ತಗೊಳ್ತಾ ಇರುವಂತಹ dress ಬೇರೆ, ಇದು ಬೇರೆ, ಓಕೆನಾ? ಸೊ ಫಸ್ಟ್ ಈ dress ತೋರ್ಸ್ಬಿಡ್ತೀನಿ ನೋಡಿ ಯಾವ ತರ ಇದೆ ಅಂತ. ಈ ತರ ಇದೆ dress, ನೋಡ್ತಾ ಇರ್ಬೋದು. ಸೊ dress ಈ ತರ ಇದೆ, ತುಂಬಾ ಚೆನ್ನಾಗಿದೆ ಇದು. ನಿಮ್ಗೆ ಇದ್ರಲ್ಲಿ ಏನ್ ನನಗೇನ್ ಇಷ್ಟ ಆಗಿದ್ದು ಅಂತ ಅಂದ್ರೆ, ಫಸ್ಟ್ ನಿಮ್ಗೆ ಫ್ರಂಟ್ ಅಲ್ಲಿ ಇದು ಆ ನೆಕ್ ಬಂದ್ಬಿಟ್ಟು ವಿ ಶೇಪ್ ಅಲ್ಲಿ ಇದೆ. ಹಾಗೇನೆ ಇನ್ನೊಂದ್ ಏನಪ್ಪಾ ಅಂತ ಅಂದ್ರೆ ಶೋಲ್ಡರ್ ನೋಡಿ, ಶೋಲ್ಡರ್ ಈ ತರ ಇದೆ, ಫ್ರೀ ಆಗಿದೆ ಶೋಲ್ಡರ್. ಸೊ ಯಾರಿಗ್ ಬೇಕಾದ್ರೂ ಆಗತ್ತೆ. ಅಂಡ್ ಇದು ಕೂಡ ನಾನು ಎಂ ಸೈಜ್ ಅಲ್ಲೇ ತಗೊಂಡಿರೋಂಥದ್ದು. ಈ ಎಲ್ಲಾ ಡ್ರೆಸ್ಸಸ್ ಅಮೌಂಟ್ ನ ನಾನು ವೇರ್ ಮಾಡದ್ಮೇಲೆ ಹೇಳ್ತಾ ಹೋಗ್ತೀನಿ ನೋಡಿ. ಸೊ ಇದನ್ನ ವೇರ್ ಮಾಡಿ ತೋರಿಸ್ತೀನಿ ಹೇಗಿದೆ ಅಂತ. ಸೊ ನಾನ್ ಮೊದ್ಲೇ ಹೇಳ್ದಂಗೆ ಇದು ನನ್ನ ಫೇವ್ರೆಟ್ ಫೇವ್ರೆಟ್ dress. ಸೊ ನೋಡಿ, ಯಾಕೆ ಅಂತ ಅಂದ್ರೆ ಮೇನ್ ಇದ್ರಲ್ಲಿ ನನಗೆ ಆ, ತುಂಬಾ ತುಂಬಾ ತುಂಬಾನೇ ಇಷ್ಟ ಆಗಿದ್ದು ಏನಪ್ಪಾ ಅಂತ ಅಂದ್ರೆ ಶೋಲ್ಡರ್. ನೋಡಿ ಶೋಲ್ಡರ್ ಯಾವ ತರ ಇದೆ ಅಂತ.
ಫುಲ್ ಆರಾಮಾಗಿದೆ ಶೋಲ್ಡರ್. ಹ್ಮ್ ಸೊ ನೀವು ಈ dress ತಗೊಂಡು ಏನಾದ್ರು ಆಲ್ಟ್ರೇಷನ್ ಮಾಡಿಸ್ಬೇಕು ಅದು ಇದು ಏನು ಇಲ್ಲ, ನೀವು ಇದನ್ನ ಪಾರ್ಟಿ ವೇರ್ ಕೂಡ ಯೂಸ್ ಮಾಡ್ಬೋದು, ಹಾಗೆ ಬರ್ಡೇ ಕೂಡ ಯೂಸ್ ಮಾಡ್ಬೋದು, ಎಲ್ಲದಕ್ಕೂ ಸೂಟ್ ಆಗತ್ತೆ ಇದು. ಅಂಡ್ ತುಂಬಾ ಚೆನ್ನಾಗಿದೆ ಕೂಡ dress ನೋಡಿ. ಅಂಡ್ ಫ್ರಂಟ್ ಅಲ್ಲಿ ನಿಮ್ಗೆ ಈ ತರ ಬರತ್ತೆ, ಆ ವಿ ಶೇಪ್ ಅಲ್ಲಿ ಬರತ್ತೆ ಆ ನಿಮ್ಗೆ ಫ್ರಂಟ್ ಈ ತರ ಡಿಸೈನು. ಅಂಡ್ ಶೋಲ್ಡರ್ ಅಕಸ್ಮಾತ್ ನಿಮ್ಗೆ ಏನಾದ್ರು ಇದು ಈ ತರ ಶೋಲ್ಡರ್ ನನಗೆ ಬೇಡಪ್ಪ, ನನ್ಗೆ ಇಷ್ಟಿಷ್ಟ ಅಗ್ಲ ಶೋಲ್ಡರ್ ಇಷ್ಟ ಇಲ್ಲ ಅಂತ ಅಂದ್ರೆ ನೀವ್ ಇದನ್ನ ಈ ತರ ಫೋಲ್ಡ್ ಮಾಡ್ಕೋಬಹುದು. ಫೋಲ್ಡ್ ಮಾಡಿದ್ರೆ ನಿಮ್ಗೆ ಬಟರ್ಫ್ಲೈ ತರ ನಿಮ್ಗೆ ಶೋಲ್ಡರ್ ಕ್ರಿಯೇಟ್ ಆಗತ್ತೆ ನೋಡಿ ಈ ತರ. ಸೊ ನಾನು ಕೆಲವೊಂದಿಷ್ಟು ಡ್ರೆಸ್ಗಳನ್ನ ತಗೋತೀನಿ ಆಯ್ತಾ, ತಗೋಬಿಟ್ಟು ಅಕಸ್ಮಾತ್ ನಮ್ಗೆ ಏನಾದ್ರು ಆ ಶೋಲ್ಡರ್ ಇಷ್ಟ ಆಗ್ತಿಲ್ಲ, ಆ ಡ್ರೆಸ್ ಅಲ್ಲಿ ಏನೋ ಒಂದ್ ಇಷ್ಟ ಆಗ್ತಿಲ್ಲ ಅಂದ್ರೆ ಈ ತರ ಏನಾದ್ರೂ ಒಂದ್ ಸೆಟ್ ಮಾಡ್ಕೊಂಡ್ಬಿಡ್ತೀನಿ. ನಾನ್ ತುಂಬಾ ಜಾಸ್ತಿ ಟೈಮು ಇದೇ ತರಾನೇ ಹಾಕೊಳ್ಳೋದು. ಸೊ ನೋಡ್ತಾ ಇದೀರಲ್ವಾ, ಈ ತರ ನಾನು ನನ್ಗೆ ಈ ತರ ಸ್ಲೀವ್ ಇದ್ರೆ ತುಂಬಾ ಇಷ್ಟ, ಬಟರ್ಫ್ಲೈ ಸ್ಲೀವ್. ಸೊ ಹಾಗಾಗಿ ನಾನು ಕೆಲವೊಂದು ಡ್ರೆಸ್ಗಳಿಗೆ ಈ ತರಾನೇ ಮಾಡ್ಕೋತೀನಿ ನೋಡಿ. ಇದಕ್ಕಿಂತ ಇದೇ ಚೆನ್ನಾಗ್ ಕಾಣ್ತಿದೆ ಆಕ್ಚುಲಿ. ಸೊ ನನ್ ಆರಾಮಾಗಿ ಏನಾದ್ರು ಇರ್ಬೇಕು ಅಂದ್ರೆ ಈ ತರಾನೇ ಹಾಕೊಳ್ತೀನಿ, ಇಲ್ಲ ಅಂತಂದ್ರೆ ಹಿಂಗೆ ತೋರ್ಸ್ಬಿಡ್ತೀನಿ. ಈ ತರ ಒಳಗಡೆ ಸೇರ್ಸ್ಕೊಂಡ್ರೆ ನೀವು ಆಯ್ತು, ಪಿನ್ ಹಾಕೋದೆಲ್ಲ ಏನು ಬೇಡ, ಜಸ್ಟ್ ಇದನ್ನ ಈ ತರ ಹಾಕೊಂಡ್ರೆ ನಿಮ್ಗೆ ಆರಾಮಾಗಿ ಈ ತರ ಸ್ಲೀವ್ ರೆಡಿ ಆಗತ್ತೆ ನೋಡಿ. ಈ ತರ ಸ್ಲೀವ್ ರೆಡಿ ಆಗತ್ತೆ. ಸೊ ನೀವು ಈ ತರನಾದ್ರೂ ಮಾಡ್ಕೋಬಹುದು, ಇದನ್ನು ಕೂಡ ಹೇಳ್ಕೊಟ್ಬಿಟ್ಟಿದೀನಿ. ಇಲ್ಲ ಅಂದ್ರೆ ಈ ತರ ಫ್ರೀಯಾಗಿ ಕೂಡ ಇರ್ಬೋದು. ಸೊ dress ತುಂಬಾ ಚೆನ್ನಾಗಿದೆ. ಅಂಡ್ ಇದ್ರದ್ದು ಅಮೌಂಟ್ ಫೋರ್ ಫಿಫ್ಟಿ ರುಪೀಸ್ ನಾನ್ ತಗೊಂಡವಾಗ. ಸೊ ಇವಾಗ ಎಷ್ಟಿದೆ ಗೊತ್ತಿಲ್ಲ, ಸೊ ಒಂದ್ಸಲ ಚೆಕ್ ಮಾಡಿ. ಇವಾಗ I think three hundred rupees ಈ ತರ ಇರತ್ತೆ. ತುಂಬಾ ಕಡಿಮೆ ಇದೆ ಈ ಬಟ್ಟೆಗಳೆಲ್ಲ, ನೀವು ತಗೋಬಹುದು. ಯಾಕಂದ್ರೆ ನಾನ್ ತಗೊಂಡಿರೋದು ಸಿಕ್ಸ್ ಸೆವೆನ್ ಮಂತ್ಸ್ ಬ್ಯಾಕ್ ತಗೊಂಡಿರೋದು ನಾನು. ಸೊ ಅಲ್ಲಿಗೂ ಇಲ್ಲಿಗೂ ಅಮೌಂಟ್ ತುಂಬಾ ಕಡಿಮೆ ಬಿದ್ದಿರತ್ತೆ ಇವಾಗ. ಸೊ ಹಾಗಾಗಿ ನೀವು ಆರಾಮಾಗಿ ತಗೋಬಹುದು. ಲಾಸ್ಟ್ ಅಂಡ್ ಫೈನಲ್ dress ಇದು ವೈಟ್ ಕಲರ್. ಸೊ ಇದು ಆಕ್ಚುಲಿ ನಾನು ಫಸ್ಟ್ ಒಂದು ಬ್ಲಾಗ್ ಮಾಡಿದ್ದೆ, ನಿಮ್ಮ ಪ್ರಶ್ನೆಗೆ ನಾನು ಉತ್ತರ ಕೊಡ್ತೀನಿ ಅಂತ. ಸೊ ಆ ಬ್ಲಾಗ್ ಅಲ್ಲಿ ನಾನು ಈ dress ನ ಹಾಕಿದ್ದೆ. ತುಂಬಾ ಜನ ಇನ್ಸ್ಟಾಗ್ರಾಮ್ ಅಲ್ಲಿ ಬಂದ್ಬಿಟ್ಟು ಕಮೆಂಟ್ ಅಲ್ಲಿ ಅಥವಾ ಮೆಸೇಜ್ ಅಲ್ಲಿ ಮೆಸೇಜ್ ಹಾಕಿದ್ರೆ ಆ dress ಬಗ್ಗೆ ಹೇಳಿ, ಎಲ್ಲಿ ತಗೊಂಡ್ರಿ, ಎಷ್ಟ್ ಕೊಟ್ರಿ ಅಂತ. ಬಟ್ ಈ dress ಬಗ್ಗೆ ನಾನು ವೇರ್ ಮಾಡಿದ್ಮೇಲೆ ಕೊನೆಯಲ್ಲಿ ಹೇಳ್ತೀನಿ. ಆ, ಇದನ್ನ ನಾನು ಫ್ಲಿಪ್ಕಾರ್ಟ್ ಅಲ್ಲಿ ತಗೊಂಡಿದ್ದು ಅಲ್ಲ. ಸೊ ಹಾಗಾಗಿ ಆ, ಇದ್ರ ಬಗ್ಗೆ ನಾನು ಕೊನೆಯಲ್ಲಿ ಹೇಳ್ತೀನಿ, ಎಲ್ಲಿ ತಗೊಂಡೆ ಹಾಗೆ ಎಷ್ಟ್ ಕೊಟ್ಟೆ ಅಮೌಂಟ್ ಅಂತ. ಈ ಡ್ರೆಸ್ಸಿಗೆ ನಾನು ಕೊಟ್ಟಿರೋ ಅಮೌಂಟ್ ಕೇಳಿದ್ರೆ ನೀವು ನಿಜವಾಗ್ಲೂ ಶಾಕ್ ಆಗ್ತೀರಾ. dress ತೋರ್ಸ್ಬಿಡ್ತೀನಿ ನೋಡಿ, ಈ ತರ ಇದೆ. ಇದು ನಿಮ್ಗೆ ಪಾರ್ಟಿ ವೇರ್ ಅದಕ್ಕೆಲ್ಲ ತುಂಬಾ ಸಖತ್ತಾಗಿ ಸೂಟ್ ಆಗತ್ತೆ. ಯಾಕಂದ್ರೆ ಇಲ್ಲಿ ಸಿಂಪಲ್ ಡಿಸೈನ್ ಇರೋದ್ರಿಂದ.
ಆ ತುಂಬಾನೇ ಚೆನ್ನಾಗ್ ಕಾಣಿಸುತ್ತೆ ಇದು, ಯಾರಿಗಾದ್ರೂ ತುಂಬಾ ಚೆನ್ನಾಗ್ ಕಾಣಿಸುತ್ತೆ. ಹಾಕೊಂಡ್ರು ಅಷ್ಟೇ ತುಂಬಾನೇ ಸ್ಲಿಮ್ ಆಗಿ ಚೆನ್ನಾಗಿ ಕಾಣುತ್ತೆ ಇದು. ಸೊ ಫ್ರಂಟ್ ಅಲ್ಲೂ ಅಷ್ಟೇ ತುಂಬಾ ಚೆನ್ನಾಗಿದೆ ನೋಡಿ, ಈ ತರ ಇದೆ ಇಲ್ಲಿ. ಸೊ ಹಾಗಾಗಿ ಈ dress ತುಂಬಾನೇ ಇಷ್ಟ ನನ್ಗೆ. ಸೊ ಇದ್ರ ಬಗ್ಗೆ ನಾನು ಕೊನೆಯಲ್ಲಿ ಹೇಳ್ತೀನಿ, dress ವೇರ್ ಮಾಡಿದ್ಮೇಲೆ ಇದ್ರ ಬಗ್ಗೆ ಹೇಳ್ತೀನಿ. ಸೊ ನೀವು ಕೇಳಿರುವಂತಹ dress, ಸೊ ಇದ್ರ ಬಗ್ಗೆ ಕೂಡ ಹೇಳ್ಬಿಡ್ತೀನಿ. ಫಸ್ಟ್ dress ನ ನೋಡ್ಕೊಂಡ್ಬಿಡಿ ಹೇಗಿದೆ ಅಂತ. ಸೊ ತುಂಬಾನೇ ಸಿಂಪಲ್ ಆಗಿದೆ ಅಂಡ್ ತುಂಬಾನೇ ಪ್ಲೇನ್ ಆಗಿದೆ. ಬಟ್ ಇಲ್ಲಿ ನಿಮ್ಗೆ ಈ ತರ ಡಿಸೈನ್ ಇರೋದ್ರಿಂದ ಈ ಡ್ರೆಸ್ಗೆ ಅಟ್ರಾಕ್ಟಿವ್ ಆಗಿ ಕಾಣೋದು ಈ ಡಿಸೈನ್ ಏನೆ. ಹಾಗೇನೆ ಅದು ಬಿಟ್ಟು ಇಲ್ಲಿರುವಂತಹ ಈ ಡಿಸೈನ್ ಏನಿದೆ ಇದು, ಓಕೆನಾ, ತುಂಬಾನೇ ಚೆನ್ನಾಗಿದೆ ಡಿಸೈನ್. ಅಂಡ್ ತುಂಬಾ ಜನ ಕೇಳಿದ ಕಾರಣ ಹೇಳ್ತಾ ಇದ್ದೀನಿ ಇವಾಗ. ಆಕ್ಚುಲಿ ಈ dress ಆನ್ಲೈನ್ ಅಲ್ಲಿ ಇಲ್ಲ, ಬಟ್ ಈ ಈ dress ಅಲ್ಲಿ ನಂದು ತಮ್ಮೈಲಲ್ಲಿ ಏನ್ ಫೋಟೋ ಹಾಕಿದೀನಿ ಅದನ್ನ ನೀವು ತೆಗೆದು ಫ್ಲಿಪ್ಕಾರ್ಟ್ ಅಲ್ಲಿ ಅಥವಾ ಮೀಶೋದಲ್ಲಿ ಏನಾದ್ರೂ ಈ ತರ ಅಪ್ಲೋಡ್ ಮಾಡಿದ್ರೆ ನಿಮ್ಗೆ ಸೇಮ್ ಟು ಸೇಮ್ ಸಿಮಿಲರ್ ಇರುವಂತಹ dress ಗಳನ್ನ ಅದು ತೋರ್ಸುತ್ತೆ. ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ನಾನ್ ಇದನ್ನ ತಗೊಂಡಿದ್ದು ನಮ್ಮ ಊರಲ್ಲಿ. ನಾನು ಊರ್ಗ್ ಹೋದವಾಗ ನಾನು ವರ್ಕ್ ಮಾಡ್ಬೇಕಾದ್ರೆ ಎರಡ್ ವರ್ಷದ ಹಿಂದೆ ತಗೊಂಡಿರುವಂತಹ dress ಇದು. ಆ ಸೊ ಅವಾಗ ನಾನ್ ಕೊಟ್ಟಿದ್ದು ಶಾಪ್ ಅಲ್ಲಿ ಎರಡ್ ಸಾವಿರ ರೂಪಾಯಿ. ಸೊ ನೀವು ನಂಬಲ್ಲ, ಬಟ್ ಇದಕ್ಕೆ ನಾನ್ ಕೊಟ್ಟಿರುವಂತಹ amount actual amount two thousand rupees. ಆವಾಗ ಅವಾಗ ಕೈಯಲ್ಲಿ ಕೆಲ್ಸ ಇತ್ತು, ದುಡಿತಾ ಇದ್ವಿ, ಖರ್ಚು ಮಾಡೋದ್ ಗೊತ್ತಾಗ್ತಿರ್ಲಿಲ್ಲ. ಬಟ್ ಇವಾಗ ಅಷ್ಟ್ ಕೊಡೋದಕ್ಕೆ ಭಯ ಆಗತ್ತೆ. ನೋಡಿ ಈ ತರ ಇದೆ dress. ಇದು ತುಂಬಾ ತುಂಬಾ ಚೆನ್ನಾಗಿದೆ. ಸೊ ಇದನ್ನ ನೀವು ಬೇಕಾದ್ರೆ ಹಾಕ್ಬಿಟ್ ನೋಡಿ, ನಿಮ್ಗೆ ಇದೇ ತರ ಸಿಮಿಲರ್ ಇರುವಂತಹ dress ಗಳನ್ನ ಅದು ಶೋ ಮಾಡತ್ತೆ, ತೋರ್ಸತ್ತೆ. ಹಾಗೆ ಇನ್ನೂ ಒಂದಷ್ಟು ಕೆಲವು ಒಂದಷ್ಟು dress ಗಳಿದೆ, ಬಟ್ ಎಲ್ಲಾನು ಒಂದೇ ವಿಡಿಯೋದಲ್ಲಿ ತೋರ್ಸಕ್ ಆಗಲ್ಲ. ಸೊ ಹಾಗಾಗಿ ಇವತ್ತು ಐದು dress ಗಳನ್ನ ತೋರ್ಸಿದೀನಿ. ಆ ಇನ್ನ ನೆಕ್ಸ್ಟ್ ಏನಾದ್ರೂ ನಿಮ್ಗೆ dress ಬೇಕು ಅಥವಾ ಕುರ್ತಾಸ್ ಬೇಕು ಅಥವಾ ಸ್ಯಾರಿ ಕಲೆಕ್ಷನ್ಸ್ ಬೇಕು ಅಂತ ಅಂದ್ರೆ ಕಮೆಂಟ್ ಮಾಡಿ, ಅದನ್ನು ಕೂಡ ತೋರಿಸ್ತೀನಿ ಹೇಗಿದೆ, ಆನ್ಲೈನ್ ಅಲ್ಲಿ ತಗೊಂಡ್ರೆ ಹೇಗಿರತ್ತೆ ಅನ್ನೋದನ್ನ. ಸೊ ಇದು ತುಂಬಾ ಚೆನ್ನಾಗಿದೆ dress. ನಾನ್ ಹೇಳ್ದಂಗೆನೆ ನೀವು ಆನ್ಲೈನ್ ಅಲ್ಲಿ ಬೇಕಾದ್ರೆ ತಗೋಬಹುದು, ಸಿಮಿಲರ್ ಇರೋದು ಸಿಗತ್ತೆ, ಇದೇ ತರ ಇರೋದು ಸಿಗೋದು. ಓಕೆನಾ? ಸೊ ಇವಾಗ ನಾನ್ ತೋರ್ಸಿರೋ ಎಲ್ಲಾ ಡ್ರೆಸ್ಸಸ್ ನ ನೀವು ನೋಡಿದ್ದಾಗಿದೆ. ಯಾವ್ದೆಲ್ಲ ಡ್ರೆಸ್ಸಸ್ ನಿಮ್ಗೆ ಇಷ್ಟ ಇದೆ, ಯಾವ್ದೆಲ್ಲ ಇಷ್ಟ ಆಯ್ತು ಅದನ್ನ ನೀವು ಕೂಡ ತಗೊಳ್ಳಿ. ಸಮ್ಮರ್ಗಾಗಿರ್ಬೋದು ಅಥವಾ ಎಲ್ಲಾದ್ರೂ ಹೊರಗಡೆ ಹೋಗ್ತೀರಾ, ಎಲ್ಲಾದ್ರೂ ಫ್ರೆಂಡ್ಸ್ ಜೊತೆ ಹೋಗ್ತೀರಾ, ಯಾವ್ದಾದ್ರು ಬರ್ಡೇ ಪಾರ್ಟಿಗೆ ಹೋಗ್ತೀರಾ ಅಂತ ಅಂದ್ರೆ ತುಂಬಾನೇ ಕಡಿಮೆ ಬೆಲೆನಲ್ಲಿ ಸಿಗುವಂತಹ ಬಟ್ಟೆಗಳು. ಹಾಗೇನೆ ತುಂಬಾ ಕಡಿಮೆ ಅಂದಿದ ತಕ್ಷಣ ಬಟ್ಟೆ ಏನು ಚೆನ್ನಾಗಿಲ್ಲ ಅಂತಲ್ಲ, ಕ್ವಾಲಿಟಿ ವೈಸ್ ಅಂತೂ ತುಂಬಾ ತುಂಬಾ ತುಂಬಾನೇ ಚೆನ್ನಾಗಿದೆ ಬಟ್ಟೆಗಳು. ನನ್ಗಂತೂ ತುಂಬಾನೇ ಇಷ್ಟ ಆಯ್ತು. ಸೊ ಹಾಗಾಗಿ ನಿಮ್ಗೂ ಇದು ಹೆಲ್ಪ್ ಆಗ್ಬೋದು ಅನ್ನೋ ಕಾರಣಕ್ಕೆ ಇದನ್ನ ನಾನು ಶೇರ್ ಮಾಡಿದೀನಿ. ಹಾಗೇನೆ ನನ್ನ ಮುಂದಿನ ಬ್ಲಾಗ್ ಅಲ್ಲಿ ಆನ್ಲೈನ್ ಅಲ್ಲಿ ತಗೊಂಡಿರುವಂತಹ ಒಂದಷ್ಟು ಕುರ್ತಾ ಇದೆ. ಸೊ ಆ ಕುರ್ತಾಗಳ ಬಗ್ಗೆನೂ ನಾನ್ ನಿಮ್ಗೆ ಆ, ಹೇಳ್ತೀನಿ. ಎಲ್ಲಾನು ಕಡಿಮೆ ಬೆಲೆನಲ್ಲೇ ತಗೊಂಡಿರುವಂತಹ ಕುರ್ತಾ. ಆ, ಏನಂದ್ರೆ ನಾವು ಆನ್ಲೈನ್ ಅಲ್ಲಿ ಪರ್ಚೇಸ್ ಮಾಡ್ತೀವಿ ಅಂತ ಅಂದ್ರೆ ಒ- ಒಳ್ಳೆ ಆಪ್ ನ ಮೊದ್ಲು ಸೆಲೆಕ್ಟ್ ಮಾಡ್ಬೇಕು. ಈಗ ನನ್ಗೆ ಕೆಲವೊಂದ್ಸಲ ನಾನು ಮೀಶೋದಲ್ಲಿ ಬಟ್ಟೆಗಳನ್ನ ಆರ್ಡರ್ ಮಾಡಿದೀನಿ. ಸೊ ಮೀಶೋದಲ್ಲಿ ನನ್ಗೆ ತುಂಬಾ ಸಲ ಆ, ಮೋಸ ಆಗಿದೆ, ತುಂಬಾ ಸಲ ನನ್ಗೆ ಡಿಸಪಾಯಿಂಟ್ ಆಗಿದೆ. ಯಾಕೆ ಅಂತಂದ್ರೆ ನಾವು ಆರ್ಡರ್ ಮಾಡೋದೊಂದು, ಅವ್ರು ಕಳ್ಸೋದೊಂದು. ಅದಲ್ದಿರ ಬಟ್ಟೆನ ರಿಟರ್ನ್ ತಗೊಂಡು ಹೋಗಲ್ಲ. ರಿಟರ್ನ್ಗೆ ಅಂತ ಹೇಳಿ ಹಾಕಿದ್ರು ಕೂಡ ಅದು ಪ್ಲೇಸ್ ಆಗಲ್ಲ. ಸೊ ಹಾಗಾಗಿ ನನ್ಗೆ ಮೀಶೋದಲ್ಲಿ ನಾನು ಯಾವುದೇ ರೀತಿ ಬಟ್ಟೆಗಳನ್ನ ತರಿಸ್ಕೊಳ್ಳೋದಿಲ್ಲ. ನಾನ್ ಮೀಶೋದಲ್ಲಿ ಏನಾದ್ರು ಪರ್ಚೇಸ್ ಮಾಡ್ತೀನಿ ಅಂತಂದ್ರೆ ಅದು ಕಿಚನ್ ಬೇಕಾಗಿರೋ ಐಟಮ್ಸ್ ಮಾತ್ರನೇ ತಗೋತೀನಿ. ಅದು ಒಂದೋ ಎರಡ್ ಸಲನೋ ತರ್ಸಿದೀನಿ ಅಷ್ಟೇ, ಈ ಅದ್- ಅತಿ ಹೆಚ್ಚಾಗಿ ತರ್ಸಲ್ಲ. Because ನನ್ಗೆ ಅದರಿಂದ ಮೋಸ ಆಗಿರೋದ್ರಿಂದ ನಾನು ತರ್ಸೋದಕ್ ಹೋಗಲ್ಲ. ಆ ನಾನು ಇವತ್ತು ನಿಮ್ಗೆ ಹೇಳ್ತಾ ಇರೋದು ಫ್ಲಿಪ್ಕಾರ್ಟ್ ಅಲ್ಲಿ ನಾನು ಈ ಎಲ್ಲಾ ಬಟ್ಟೆಗಳನ್ನು ತಗೊಂಡಿರೋ ಅಂತದ್ದು. ಆ, ಬಟ್ಟೆ ಕ್ವಾಲಿಟಿ ಅಂತೂ ತುಂಬಾನೇ ಚೆನ್ನಾಗಿದೆ. ಹಾಗೆ ಫ್ಲಿಪ್ಕಾರ್ಟ್ ಅಲ್ಲಿ ನಾನು ಕೆಲವೊಂದಷ್ಟು ಸ್ಯಾರಿಗಳನ್ನು ಕೂಡ ತಗೊಂಡಿದ್ದೀನಿ, ಅದು ಕೂಡ ತುಂಬಾ ಚೆನ್ನಾಗಿದೆ. ಆ, ನಾವು ಕೊಡೋ ದುಡ್ಡಿಗೆ ವರ್ತ್ ಆಗಿದೆ ಹೇಳ್ಬೇಕು ಅಂತ ಅಂದ್ರೆ. ಹಾಗೇನೆ ಕುರ್ತೀಸ್ ಕೂಡ ತಗೊಂಡಿದ್ದೀನಿ, ಕುರ್ತಾ ಟಾಪ್ಗಳು. ಸೊ ಅದ್ರ ಬಗ್ಗೆನೂ ಕೂಡ ಮುಂದೆ ನಿಮ್ಗೆ ಏನಾದ್ರು ಬೇಕು ಅಂದ್ರೆ ನೀವು ಕಮೆಂಟ್ ಮಾಡಿ ತಿಳಿಸಿ. ಆ ಕುರ್ತದ್ದು ವಿಡಿಯೋ ಬೇಕು, ವ್ಲಾಗ್ ಬೇಕು ಅಂತ ನಾನು ಅದ್ರ ಬಗ್ಗೆ ವ್ಲಾಗ್ ಮಾಡಿ ಹಾಕ್ತೀನಿ, ಜಸ್ಟ್ ಕುರ್ತೀಸ್ ಬಗ್ಗೆ ಮಾತ್ರನೇ. ಸೊ ಇವತ್ತು ನಾನು ವೇರ್ ಮಾಡಿರುವಂತಹ ಈ dress ಕೂಡ ನಾನು ಆನ್ಲೈನ್ ಅಲ್ಲೇ ತಗೊಂಡಿರೋದು. ಸೊ ನೋಡಿ, ಇದು ಕೂಡ ನಾನು ಫ್ಲಿಪ್ಕಾರ್ಟ್ ಅಲ್ಲೇ ತಗೊಂಡಿರುವಂತದ್ದು. ಒಂದು ಚೂರು ಕೂಡ ನಾನು ಆಲ್ಟ್ರೇಷನ್ ಮಾಡ್ಸಿಲ್ಲ. dress ಹೇಗಿತ್ತು ನಾನು ಹಾಗೆ ವೇರ್ ಮಾಡಿದ್ದೇನೆ, ಎಲ್ಲೂ ಕೂಡ ನಾನು ಆಲ್ಟ್ರೇಷನ್ ಮಾಡ್ಸಿಲ್ಲ. ಸೈಡ್ ಆಗಿರ್ಬೋದು, ಎಲ್ಲಾ ಕಡೆ ತುಂಬಾ ನೀಟಾಗಿ ಫಿಟ್ ಆಗಿ ಕುತ್ಕೊಂಡಿದೆ ಇದು. ಸೊ ಹಾಗಾಗಿ ನನ್ಗೆ ಫ್ಲಿಪ್ಕಾರ್ಟ್ ಅಲ್ಲಿ ತುಂಬಾ ಇಷ್ಟ ಆಗತ್ತೆ. ಅದು ಬಿಟ್ರೆ ಮಿಂತ್ರಾ, ಅಮೆಝಾನ್ ಇಷ್ಟರಲ್ಲೇ ನಾನು ತರ್ಸ್ಕೊಳ್ಳೋ ಅಂತದ್ದು. ಅತಿ ಹೆಚ್ಚಾಗಿ ಫ್ಲಿಪ್ಕಾರ್ಟ್ ಅಲ್ಲೇ ತರ್ಸ್ಕೊತೀನಿ. ಸೊ ಈ ಒಂದು ವ್ಲಾಗ್ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ರೆ, ಸೊ ಕಮೆಂಟ್ ಬಾಕ್ಸ್ ಅಲ್ಲಿ ಹೆಲ್ಪ್ ಆಗಿದ್ರೆ ಹೆಲ್ಪ್ ಆಯ್ತು ಅಂತಾನೆ ಕಮೆಂಟ್ ಮಾಡಿ. ಹಾಗೇನೆ ನನ್ಗೆ ಕೆಲವೊಂದು ಪ್ರಾಡಕ್ಟ್ ಲಿಂಕ್ ಆ ನನ್ಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಅಕಸ್ಮಾತ್ ನಾನು ಕೊಟ್ಟಿರ್ಲಿಲ್ಲ ಅಂತ ಅಂದ್ರೆ ನೀವು ಡೈರೆಕ್ಟ್ ಆಗಿ ನನ್ನ ಫೋಟೋನ ನೀವು ಫ್ಲಿಪ್ಕಾರ್ಟ್ ಅಲ್ಲಿ ಹಾಕಿದ್ರಿ ಅಂತ ಅಂದ್ರೆ ನಿಮ್ಗೆ ಆ ಫೋಟೋನ ತೋರ್ಸ್ಬಿಡತ್ತೆ, ಆ ಬಟ್ಟೆನ ತೋರ್ಸತ್ತೆ. ಸೊ ಹಾಗಾಗಿ ಆ, ನೀವು ಈ ಬಟ್ಟೆನ ತಗೊಳ್ಳಿ, ನಿಮ್ಮೆಲ್ರಿಗೂ ತುಂಬಾನೇ ಇಷ್ಟ ಆಗತ್ತೆ ಅಂತ ಹೇಳ್ತಾ ಈ ವ್ಲಾಗ್ ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ನೆಕ್ಸ್ಟ್ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ, ಆದ್ರೆ ನೀವು ಹೇಳ್ಬೇಕು ನೆಕ್ಸ್ಟ್ ವ್ಲಾಗ್ ಮಾಡ್ಬೇಕಾ ಬೇಡವಾ ಅನ್ನೋದನ್ನ ನೀವೇ ಹೇಳ್ಬೇಕು. ನೀವು ಹೇಳಿದ್ರೆ ನನ್ನ ವ್ಲಾಗ್ ನ ನಿಜವಾಗ್ಲೂ ಕಂಟಿನ್ಯೂ ಮಾಡ್ತೀನಿ. ಆ, ಇಷ್ಟು ದಿನ ರೆಸಿಪಿ ವಿಡಿಯೋಗಳಿಗೆ ಹೇಗ್ ಸಪೋರ್ಟ್ ಮಾಡಿದೀರಾ, ಹಾಗೆ ಅಲ್ಲೊಂದು ಇಲ್ಲೊಂದು ಮಧ್ಯ ಮಧ್ಯ ಒಂದೊಂದು ವ್ಲಾಗ್ ಕೂಡ ಮಾಡ್ತೀನಿ, ಅದನ್ನ ಕೂಡ ಇಷ್ಟ ಪಡ್ತೀರಾ ಅಂತ ಗೊತ್ತು. ಸೊ ಹಾಗೇನೆ ನನ್ನ ಸಬ್ಸ್ಕ್ರೈಬರ್ಸ್ ಯಾರೆಲ್ಲ ಇದ್ದೀರಾ ಅವರೆಲ್ರಿಗೂ ತುಂಬಾನೇ ಹಾರ್ಟ್ಲಿ thanks ಹೇಳ್ತಾ ಇದ್ದೀನಿ. ಅಂಡ್ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾವು ಸಿಗೋಣ ಮುಂದಿನ ವಿಡಿಯೋದಲ್ಲಿ.